ಹಾಯ್, ಹೇಗಿದ್ದೀರಾ ಎಲ್ಲರೂ? ನಾವು ಆರಾಮಾಗಿದ್ದೇವೆ. ಸ್ವಲ್ಪ ಚಳಿ ಇದೆ. ಇವತ್ತು ಸಂಡೇ, ಹಾಗೆ ನಾವು ಸ್ವಲ್ಪ ವೆಜಿಟೇಬಲ್ಸನ್ನು ಪರ್ಚೇಸ್ ಮಾಡಿ ಬಂದದ್ದಷ್ಟೇ ಈಗ. ಹಾಗೆ ನಿಮಗೂ ಕೂಡ ಅದನ್ನು ತೋರಿಸುವ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಜಪಾನ್ನಲ್ಲಿ ಯಾವ ರೀತಿಯೆಲ್ಲ ವೆಜಿಟೇಬಲ್ಸನ್ನು ನಾವು ಡೈಲಿ ಯೂಸ್ ಮಾಡ್ತೇವೆ ಅನ್ನೋ ವಿಡಿಯೋ ಇದು. ಅಂದರೆ ಇಂಡಿಯಾದಲ್ಲಿ ಇದು ಸಿಗ್ತದಾ ಅಂತ ಗೊತ್ತಿಲ್ಲ, ಬನ್ನಿ ನೋಡೋಣ. ಫಸ್ಟ್ ನಿಮಗೆ ತೋರಿಸ್ತಾ ಇರುವಂಥದ್ದು ಎಲ್ರಿಗೂ ಪರಿಚಯ ಇರುವಂಥದ್ದು palak soppu. ಏನು ಚೇಂಜಸ್ ಇಲ್ಲ, ಕ್ಲೀನಾಗಿ ತೊಳೆದ್ಬಿಟ್ಟು ಕೊಟ್ಟಿದ್ದಾರೆ. ನಮ್ಗೇನಿಲ್ಲ, ಜಸ್ಟ್ ಒಂದು ತೊಳ್ಕೊಂಡು ಮಾಡಿಬಿಟ್ರೆ ಆಯ್ತಷ್ಟೇ. ಇದಕ್ಕೆ palak ಸೊಪ್ಪಿಗೆ 158 ಯೆನ್ ಇದೆ. ಇದು ಆರ್ಗಾನಿಕ್ ವೆಜಿಟೇಬಲ್ಸ್ ಅಂತ ಬರ್ದಿದೆ ಇದರಲ್ಲಿ. ನೋಡಕ್ಕೆ palak ಸೊಪ್ಪಿನ ತರಾನೇ ಇದೆ ನೋಡಿ. ನೆಕ್ಸ್ಟ್ ಇದು shathavari ಯ soppu ನೋಡಿ, ಫ್ಲವರ್ ಇದೆ ಇದರಲ್ಲಿ. ಇದಕ್ಕೆ 150 ಯೆನ್ ಇದೆ. ನೆಕ್ಸ್ಟ್ ಇದು ಲೆಟ್ಯೂಸ್, ಸಲಾಡ್ಗೆಲ್ಲ ಹಾಕ್ತಾರೆ. ಇದು ಈಗ ಬಾಡಿ ಹೋಗಿದೆ, ತಂದು ಸ್ವಲ್ಪ ಸಮಯ ಆಯ್ತು. ಇದು ಸಾಸಿವೆ soppu. 158 ಯೆನ್ ಇದೆ. ಮತ್ತೆ ಒಂದು ವಿಷಯ, ನೀವು ಅನ್ಕೊಳ್ಬೇಡಿ ಇವರೇನಪ್ಪ ಇಷ್ಟೊಂದು ಸೊಪ್ಪುಗಳನ್ನು ತಿಂತಾರೆ ಅಂತ. ಇದು 1 ವೀಕಿಗೆ ಆಯ್ತು. ಯಾಕಂದ್ರೆ ನಮ್ಗೆ ಡೈಲಿ ಪರ್ಚೇಸ್ ಮಾಡ್ಲಿಕ್ಕೆ ಟೈಮ್ ಇರುವುದಿಲ್ಲ, ಹಾಗಾಗಿ ವೀಕಲ್ಲಿ ಪರ್ಚೇಸ್ ಮಾಡಿ, ವೀಕೆಂಡಲ್ಲಿ ಪರ್ಚೇಸ್ ಮಾಡಿ ಬರ್ತೇವೆ. ಹಾಗೆ ಇನ್ನು ಇವತ್ತು ಸಂಡೇ ಪರ್ಚೇಸ್ ಮಾಡಿ, ಇನ್ನು ನೆಕ್ಸ್ಟ್ ಸಂಡೇಗೆ ಆಯ್ತಿದೆಲ್ಲ. ನೆಕ್ಸ್ಟ್ ನಾವು ನೋಡ್ತಾ ಇರುವಂತದ್ದು ಇದು ಹಾಳೆ soppu ಅಂತ, ಕ್ರೌನ್ ಡೈಸಿ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ ನೋಡಿ. ಇದಕ್ಕೆ 160 ಯೆನ್ ಇದೆ. ಇದೊಂದು ಅದೇ ತರನೇ ಇದೆ, mustard green leaves ಅಂತ ನೋಡಿ. ಇದು ಫಸ್ಟ್ ಟೈಮ್ ನಾವು ಪರ್ಚೇಸ್ ಮಾಡಿದ್ದು, ನೋಡ್ಬೇಕು ಹೇಗಿದೆ ಅಂತ. ಇದಕ್ಕೆ 140 ಯೆನ್ ಇದೆ. ಮತ್ತೊಂದು ವಿಷಯ, ನೀವು ಏನು ಅನ್ಕೊಳ್ಬೇಡಿ ಇಷ್ಟೆಲ್ಲ soppu ತಿಂತಾರೆ ಅಂತ. ಇದು ನಾವು 1 ವೀಕಿಗೆ ಇರುವಂತಹ ಸೊಪ್ಪುಗಳು. ನಾವು ಮಂಡೇ ಟು ಫ್ರೈಡೇ ವೆಜ್ಜೇ ತಿನ್ನೋದು, ಮತ್ತು ವೀಕೆಂಡಲ್ಲಿ ನಾನ್ ವೆಜ್ ಮಾಡ್ತೇವೆ. ಹಾಗೆ ಇದು ಹಾಲು. ನೆಕ್ಸ್ಟ್ ಇದು ಮೊಸರು.
ಹಾಗೇನೆ ಒಂದು ಚಿಕ್ಕ ಕ್ಯಾಬೇಜ್ ಕೂಡ ತಗೊಂಡಿದ್ದೇನೆ, ಚಿಕ್ಕ ಪೀಸ್, ಬೇರೆ ಕಲರು. ನೆಕ್ಸ್ಟ್ ಇದು ಬ್ರೋಕೋಲಿ. ನಮ್ಮ ಊರಲ್ಲೆಲ್ಲ ಕಡಿಮೆ ಇದು ಸಿಗೋದು. ಇದು ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಚಿಕ್ಕ ಆರೆಂಜ್. ಇಲ್ಲಿ ನೋಡಿ, ಚಿಕ್ಕ ಆರೆಂಜ್ ತೆಗೆದು ತೋರಿಸ್ತೇನೆ. ಇಷ್ಟಕ್ಕೆ ಇರೋದು. ಫಸ್ಟ್ ಟೈಮ್ ನಾವು ಪರ್ಚೇಸ್ ಮಾಡಿದ್ದು, ನೋಡುವ ಟೇಸ್ಟ್ ಹೇಗೆ ಉಂಟು. ಅದು ಆರೆಂಜ್ನಾಗೆ ಸ್ಮೆಲ್ ಇದೆ ನೋಡಿ. ಸಿಪ್ಪೆ ತೆಗೆದಿದ್ದೇನೆ, ಟೇಸ್ಟ್ ಮಾಡಿ ನೋಡಿ. ಬೀಜ ಇದೆ, ಚೆನ್ನಾಗಿದೆ, ಸ್ವೀಟ್ ಆಗಿದೆ. ನೆಕ್ಸ್ಟ್ ನಾನು ತೋರಿಸ್ಲಿಕ್ಕೆ ಹೋಗ್ತಾ ಇರುವಂಥದ್ದು egg. ನೋಡಿ, ಇದು ಫ್ರೀಯಾಗಿ ಸಿಕ್ಕಿದ egg. ಅಂದ್ರೆ 2300ಗಿಂತ ಎಬೋವ್ ಪರ್ಚೇಸ್ ಮಾಡಿದ್ರೆ egg ಫ್ರೀಯಾಗಿ ಕೊಡ್ತಾರೆ. ಮತ್ತೆ 2 ಲೀಟರ್ ನೀರು ಸಹ ಇದೆ, ಹಾಗೇನೆ ಚಿಪ್ಸ್ ಕೂಡ ಇದೆ. ಬೇಕಾದವರಿಗೆ ಯಾವ್ದು ಬೇಕಾದ್ರೂ ತಗೊಳ್ಬಹುದು. ನಾವು egg ತಗೊಂಡಿದ್ದೇವೆ. ಇಲ್ಲಿ ನೋಡಿ ಅಂತ ಎಗ್ಗಲ್ಲಿ ಎಕ್ಸ್ಪೈರಿ ಡೇಟ್ ಕೂಡ ಬರ್ದಿದ್ದಾರೆ. ಅಂದ್ರೆ ನಮ್ಮ ಊರಲ್ಲಿ ಹಾಗೇನು ಬರ್ದಿರುವುದಿಲ್ಲ, ಬಟ್ ಇದಲ್ಲಿ ವಾಶ್ ಮಾಡಿ, ಅದು ಸಹ ವಾಶ್ ಮಾಡಿ ಇಟ್ಟಿದ್ದಾರೆ, ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ, ಕಮೆಂಟ್ ಸಹ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.